ಅಲ್ಲೇ ನೆಲೆಸಿರತಕ್ಕಂತಹ ಪರಮ ಪೂಜ್ಯ ಶ್ರೀ ಪುರುಷೋತ್ತಮಾನಂದಜಿಯವರು ಪಾದಾರ್ಪಣೆಗೆ ಅರ್ಪಿಸಿ ಒಂದೆರಡು ಮಾತಾಡ್ತೀನಿ ಅಷ್ಟೆ, ಹೆಚ್ಚಿಗೆ ಮಾತಾಡಲ್ಲ. ಯಾಕಂದರೆ ಇದೇ ಆನಂದವಾಗಿದೆ. ನಮ್ಮ ಬಾಹ್ಯವಾದ ಆನಂದ ಯಾರಿಗೆ ಬೇಕು? ಅದು ಡೈಲಿ ಇರೋ ಜಂಜಾಟನೇ ಅದು. ಈಗ ಒಂದು ಸಣ್ಣ ಕಥೆಯಿಂದ ಪ್ರಾರಂಭ ಮಾಡಿ. ಒಂದು ಬೆಟ್ಟದಲ್ಲಿ ಎರಡು ಕಲ್ಲುಗಳು ಬಿದ್ದಿದ್ದು, ದೇವಸ್ಥಾನ ಕಟ್ಟಿಬಿಟ್ರು ಊರಿನ ಜನ. ಒಂದು ಪೂಜೆ ಮಾಡಿಸ್ಕೊಂಡು ಅನಂತರ ಪಟ್ಟದ ಕಲ್ಲಾಯಿತು, ಇನ್ನು ಒಂದು ಮೆಟ್ಟ ಕಲ್ಲಾಯಿತು. ಅದನ್ನು ಮೆಟ್ಟದು ಪಟ್ಟದ ಕಲ್ಲಿಗೆ ನಮಸ್ಕಾರ ಮಾಡು. ಈ ಒಂದು ರೀತಿ ಇತ್ತು. ಅವೆರಡು ಮಾತನಾಡ್ಕೊಂಡ್ರಂತೆ. ಏನು ಮಾತನಾಡ್ಕೊಂಡ್ರು? ಅಲ್ಲಯ್ಯ ಗೆಳೆಯ, ನಾವಿಬ್ಬರು ಬೆಟ್ಟದಾಗ ಒಟ್ಟಿಗೆನೆ ಬಿದ್ದಿದ್ವಿ, ನನ್ನ ಮೆಟ್ತಾರೆ, ಅನಂತರ ನಿನಗೆ ನಿನಗೆ ಪೂಜೆ ಮಾಡ್ತಾರೆ, ಅರ್ಪಣೆ ಮಾಡ್ತಾರೆ, ಏನೇನು ಏನಪ್ಪ ಇದು ಇಂಥ ವಿಶೇಷ. ಅದಕ್ಕೆ ಪಟ್ಟದ ಕಲ್ಲು ಹೇಳ್ತಂತೆ, ಅಲ್ಲಪ್ಪ ನಾನು ಮೂರ್ತಿ ಆಗಬೇಕಾದ್ರೆ ನನಗೆ ಎಷ್ಟು ಉಳಿ ಪೆಟ್ಟು ಬಿದ್ದದ, ಆ ಉಳಿ ಪೆಟ್ಟುಗಳನ್ನೆಲ್ಲ ಸಹಿಸ್ಕೊಂಡ ಮೇಲೆ ನನಗೆ ಪಟ್ಟ ಕಟ್ಟಿದಾರೆ, ನಿನಗೊಂದು ಉಳಿ ಪೆಟ್ಟೂ ಇಲ್ಲ ಏನಿಲ್ಲ, ಆದ್ದರಿಂದ ನೀನೇನಾಗಿದೆಯಾ, ಮೆಟ್ಟು ಕಲ್ಲಾಗಿದೆಯಾ. ಹಾಗೆ ಇದು ಯಾಕೆ ಈ ಸಂದರ್ಭ, ಈ ಕತೆ ಅಗತ್ಯ ಇತ್ತೇ ಇದೆ. ಪರಮ ಪೂಜ್ಯ ಶ್ರೀ ಸುಮೇಧಾನಂದಜಿ ಮಹಾರಾಜರವರು, ನನ್ನ ಮಗ ಜಾಕೀರ್ ಹುಸೇನ್ ಪೂರ್ವಾಶ್ರಮದಲ್ಲಿ ಇಬ್ಬರೂ ಪುಸ್ತಕ ಮಾರ್ತಿದ್ದವರು ಧಾರವಾಡದಲ್ಲಿ. ಆಶ್ರಮದ ಸೇವೆ ಪುರುಷೋತ್ತಮಾನಂದಜಿಯವರಿದ್ದ ಕಾಲದಲ್ಲಿ ಅದು ಆಶ್ರಮದ ಸೇವೆ ಮಾಡಿ. ಪೂಜ್ಯರು ಪಟ್ಟದ ಕಲ್ಲಾಗಿದ್ದಾರೆ, ಅವನು ಮೆಟ್ಕಲ್ಲಾಗಿದ್ದಾನೆ. ಇದು ಈಗ ಇಬ್ಬರನ್ನು ನೋಡಿದಾಗ ಹಾಗ ಅನ್ನಿಸ್ತು. ಇದಕ್ಕೆ ಒಂದು ಸಂಸ್ಕಾರ ಬೇಕು.
ಎಲ್ಲರಿಗೂ ಸಂಸ್ಕಾರ ಸಿಗುತ್ತೆ. ನೀವು ಎಷ್ಟು ಜನ ಬಂದಿದ್ದೀರಿ, ಇದು ಒಂದು ಸಂಸ್ಕಾರದ ಫಲ ಇದು. ಎಲ್ಲರಿಗೂ ಈ ಭಾಗ್ಯ ಸಿಗೋಲ್ಲ, ಎಲ್ಲರಿಗೂ ಈ ಭಾಗ್ಯ ಸಿಕ್ಕೋಲ್ಲ. ಹಾಗೇನೆ ಮತ್ತೊಂದು, ಇವಾಗ ನಾನು ಹೇಳಿದೆ ಓಂ ಶ್ರೀ ದಿವ್ಯತ್ರಯದಲ್ಲಿ ಮತ್ತು ಓಂ ಶ್ರೀ ಕರಿಬಸವ, ಇವೆರಡು ವಿರುದ್ಧ ದಿಕ್ಕಿನವು ಬಾಹ್ಯ ಪ್ರಪಂಚದಲ್ಲಿ. ಒಂದು ವಿಷ್ಣು, ಇನ್ನೊಂದು ಶಿವ. ಅವರು ಕಾಪಾಡ್ತಾರೆ, ಇವರು ಲಯ ಮಾಡ್ತಾರೆ. ಹೌದಾ? ಕತೆಗಳು ಕೇಳಿದಿರಲ್ಲ ನೀವು. ಇವನು ಲಯಕರ್ತ, ಅವನು ಕಾಪಾಡೋನು. ಇವೆರಡು ಯಾಕೆ ಇಲ್ಲಿ ಬಂದು ದೇವಸ್ಥಾನದಾಗ ಕೂತ್ಕೊಂಡ್ವು? ಯಾವ ರಾಮಕೃಷ್ಣ ಆಶ್ರಮದಲ್ಲೂ ಇಟ್ಟಿಲ್ಲ. ದಿವ್ಯತ್ರಯರ ಫೋಟೋಗಳನ್ನು ಬಿಟ್ಟರೆ ಯಾರನ್ನು ಬೇರೆ ಫೋಟೋ ಇಟ್ಟಿಲ್ಲ, ನಿಮಗೆಲ್ಲರಿಗೂ ಗೊತ್ತಿರೋದೆ. ಮತ್ತು ಇದು ಯಾಕೆ ಬಂತು? ಇದು ಒಂದು ಪ್ರಶ್ನೆ. ಪುರುಷೋತ್ತಮಾನಂದಜಿ ಮಹಾರಾಜರವರು ಇದ್ದಾಗ ಇವನಿಗೆ ಒಂದು ಆದೇಶ ಆಯಿತು. ಏನು ಆದೇಶ? ರಾಮಕೃಷ್ಣ.